Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ all in one tips channel. Friends, ಇವತ್ತಿನ ವಿಡಿಯೋದಲ್ಲಿ ಟೈಮ್ ಸೇವಿಂಗ್ tips ಹಾಗೇನೆ ವೇಸ್ಟ್ ಅಂತ ಬಿಸಾಕೋ ವಸ್ತುಗಳಿಂದ ನೀವು ಈಗಲೂ ಕೂಡ ರೀಯೂಸ್ ಮಾಡ್ಕೊಳ್ಬೋದು. ಸೊ ಈ ಎಲ್ಲ ಟಿಪ್ಸ್ಗಳು ಗೊತ್ತಿಲ್ಲದೆ ನೀವು ತುಂಬ ಟೈಮ್ ಹಾಗೂ ಹಣನ ವೇಸ್ಟ್ ಮಾಡಿರ್ತೀರಾ. ಸೊ ಬನ್ನಿ ಹಾಗಾದರೆ ಈ ಎಲ್ಲ ಯೂಸ್ಫುಲ್ ಟಿಪ್ಸ್ಗಳು ಯಾವ ಅಂತೇಳಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಸೊ ಬನ್ನಿ ಹಾಗಾದರೆ ತಡ ಮಾಡ್ದೇನೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲೇ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ನಾನು ಒಂದು ನಿಂಬೆಹಣ್ಣಿನಲ್ಲಿ ಅರ್ಧ ನಿಂಬೆಹಣ್ಣಿನ ಹೋಳನ ತಗೊಂಡಿದ್ದೀನಿ. ಇದರಲ್ಲಿ ಒಂದು ಐದಾರು ಲವಂಗನ ಚುಚ್ಚಿ ಈ ರೀತಿ ಇಡೋದ್ರಿಂದ ಮನೆಯಲ್ಲಿ ಎಲ್ಲೆಲ್ಲಿ ನೊಣಗಳು ಜಾಸ್ತಿ ಬರ್ತಾ ಇರುತ್ತಲ್ವ, ಇವಾಗ ಮ್ಯಾಂಗೋ ಸೀಸನ್ ಬೇರೆ ಸಮ್ಮರಲ್ಲಿ, ಆವಾಗ ನೀವು ಈ ಆ ಒಂದು ಪ್ಲೇಸಲ್ಲಿ ಇದನ್ನು ಇಡೋದ್ರಿಂದ ನಿಂಬೆಹಣ್ಣು ಹಾಗೂ ಲವಂಗ ಸ್ಮೆಲ್ಗೆ ನೊಣಗಳು ಜಾಸ್ತಿ ಬರೋದಿಲ್ಲ. ಮತ್ತು ನೆಕ್ಸ್ಟ್ ನೀವು ಫ್ರಿಡ್ಜ್ ಕ್ಲೀನ್ ಮಾಡಿರ್ತೀರ, ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ ಒಂದೊಂದು ಸಲ ಏನಾದರೂ ಆಫ್ ಆಗಿಬಿಟ್ರೆ. ಸೊ ಆವಾಗನೂ ಕೂಡ ನೀವು ಫ್ರಿಜ್ಜಲ್ಲಿ ಈ ಒಂದು ನಿಂಬೆಹಣ್ಣು ಲವಂಗನ ಇಟ್ಟು ಒನ್ ಅವರ್ ಆದ ನಂತರ ಇದನ್ನು ತೆಗೆದಿಡೋದ್ರಿಂದ ಫ್ರಿಜ್ ಕೂಡ ಅಷ್ಟೇ ಅದರಲ್ಲಿರ್ತಕ್ಕಂಥ ಬ್ಯಾಡ್ ಸ್ಮೆಲ್ ಎಲ್ಲನೂ ರಿಮೂವ್ ಆಗುತ್ತೆ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಡಲೆಕಾಳಾಗಿರ್ಬೋದು, ಕಾಳು ಐಟಮ್ಸ್ಗಳು ಏನಾದರೂ ನಾವು ಕುದಿಸ್ಕೊಳ್ಬೇಕಂದ್ರೆ ಕುಕ್ಕರ್ ಇದ್ದರೆ ಓಕೆ, ಇಲ್ಲ ನಾವು ಪಾತ್ರೆಗಳಲ್ಲಿ ಕುದಿಸ್ಕೊಳ್ತೀವಂದರೆ ತುಂಬಾ ಸಿಲಿಂಡರ್ ಹಾಗೂ ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಸೊ ಆವಾಗ ನೀವು ಇದನ್ನು ಅಡುಗೆ ಮಾಡೋದಕ್ಕಿಂತ ಮುಂಚೆ ಇದನ್ನು ಓವರ್ ನೈಟ್ ನೆನೆಸಿಟ್ಟು ಕುದಿಸ್ಕೊಳ್ಳೋದ್ರಿಂದ ಸಿಲಿಂಡರ್ ಕೂಡ ಉಳಿಯುತ್ತೆ. ಇಲ್ಲ ನಾವು ಇನ್ಸ್ಟೆಂಟಾಗಿ ಕುದಿಸ್ಕೊಳ್ಬೇಕಂದ್ರೆ ಈ ಒಂದು ಕಾಳುಗಳಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕಿ ಕುದಿಸ್ಕೊಳ್ಳೋದ್ರಿಂದ ಬೇಗನೆ ಈ ಒಂದು ಕಾಳುಗಳು ಕುದಿಯುತ್ತೆ. ಸೊ ಆ ನಂತರ ನೀವು ಬೇಕಾದಂಥ ಗ್ರೇವಿನ ರೆಡಿ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ದಪ್ಪ ಮೆಣಸಿನ್ಕಾಯಿ ಆಗಿರ್ಬೋದು, ಬೆಂಡೆಕಾಯಿಗಳನ್ನು ಇವಾಗ ಸಮ್ಮರಲ್ಲಿ ನಾವು ತಂದು ಒನ್ ಅವರ್ ಔಟ್ಸೈಡ್ ಇಟ್ಟನು ಈ ರೀತಿ ಬಾಡ್ ಮುಖ ಆಗ್ಬಿಡುತ್ತೆ. ಸೊ ಅವಾಗ ಇದನ್ನು ನಾವು ಕಟ್ ಮಾಡೋದಕ್ಕೆ ಹೋದ್ರೆ ಕಟ್ರಿಂದ ಅಂತೂ ಕಟ್ ಆಗೋದೇ ಇಲ್ಲ. ಸೊ ಅವಾಗ ನೀವು ಇದನ್ನು ಮತ್ತೆ ರೀಫ್ರೆಶ್ ಮಾಡ್ಕೊಳ್ಬೇಕಂದ್ರೆ ಇದನ್ನು ನೀವು ಒಂದು ಬೌಲಲ್ಲಿ ನೀರನ್ನು ಹಾಕಿ ಅದರಲ್ಲಿ ಒಂದು ಐದಾರು ಐಸ್ ಕ್ಯೂಬ್ಗಳನ್ನು ಹಾಕಿ ಒನ್ ಟೆನ್ ಮಿನಿಟ್ಸ್ ಬಿಟ್ಟರೆ ಸಾಕು, ಈ ಬಾಡೋಗಿರುವಂಥ ಬೆಂಡೆಕಾಯಿ ಆಗಿರ್ಬೋದು, ಈ ರೀತಿ ಕ್ಯಾಪ್ಸಿಕಮ್ಗಳು ಮತ್ತೆ ರೀಫ್ರೆಶ್ ಆಗುತ್ತೆ. ನಂತರ ನೀವು ಈಸಿಯಾಗಿ ಇದನ್ನು ವೆಜಿಟೇಬಲ್ಸ್ ಕಟ್ಟರಿಂದನೇ ಕಟ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ಮೊದಲು ಇದ್ದಿದ್ದಕ್ಕೂ ಇವಾಗೂ ಎಷ್ಟು ಡಿಫ್ರೆಂಟ್ ಕಾಣ್ತಾ ಇದೆ ಅಂತ. ಸೊ ಈ ಒಂದು ಸಮ್ಮರಲ್ಲಿ ಈ tips ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಬೇಕಾದ್ರೆ ಕೈ ಉರಿ ಬರ್ತಾ ಇರುತ್ತೆ, ಒಬ್ರೊಬ್ರು ಕೈ ಸೆನ್ಸಿಟಿವ್ ಇರೋದ್ರಿಂದ. ಸೊ ಅವಾಗ ನೀವು ಕೈಗೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆನ ಈ ರೀತಿ ಅಪ್ಲೈ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಹಸಿಮೆಣಸಿನ್ಕಾಯಿ ಕಟ್ ಮಾಡಿದ್ರೂ ಕೈ ಖಾರ ಅನ್ಸೋದಿಲ್ಲ. ನಂತರ ನೀವು ಕೈನ ವಾಶ್ ಮಾಡ್ಕೊಳ್ಬೋದು. ಇಲ್ಲ ನಾವು ಕೈಯಿಂದ ಮುಟ್ಟದೇನೆ ಕಟ್ ಮಾಡ್ಕೊಳ್ಬೇಕು ಅಂತಂದರೆ ಈ ರೀತಿ ಫೋರ್ ಸ್ಪೂನಲ್ಲಿ ಈ ಒಂದು ಹಸಿಮೆಣಸಿನ್ಕಾಯಿನ ಚುಚ್ಚಿ ಈ ರೀತಿ ನೀವು ಕಟ್ ಮಾಡ್ಕೊಳ್ಳೋದ್ರಿಂದ ಕೈ ಟಚ್ ಮಾಡ್ದೇನೆ ನೀವು ಹಸಿಮೆಣಸಿನ್ಕಾಯಿನ ಈಸಿಯಾಗಿ ಎಷ್ಟು ಬೇಕಷ್ಟು ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ, ಓಕೆನಾ.
ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಏನಾದರೂ ನಾನ್ ವೆಜ್ ಕರಿಗಳನ್ನು ಮಾಡಬೇಕಂದ್ರೆ ಬೆಳ್ಳುಳ್ಳಿ ಅಲ್ಲ ಪೇಸ್ಟನ್ನು ನಾವು ಜಾಸ್ತಿನೇ ರೆಡಿ ಮಾಡ್ಕೊಳ್ತೀವಿ. ಸೊ ಆವಾಗ ಬೆಳ್ಳುಳ್ಳಿ ಸಿಪ್ಪೆ ಬಿಡಿಸ್ಕೊಳ್ಳೋದೇ ತುಂಬಾ ಟೈಮ್ ಹಿಡಿತಾ ಇರುತ್ತೆ. ಸೊ ಆವಾಗ ನೀವು ಈ ರೀತಿ ವಾಟರ್ ಬಾಟಲ್ಗಳು ಸಮ್ಮರಲ್ಲಿ ನೀವು ಯೂಸ್ ಮಾಡ್ತೀರಾ, ವೇಸ್ಟ್ ಅಂತ ಬಿಸಾಕ್ತಾ ಇರ್ತೀರ. ಸೊ ಈ ಒಂದು ಬಾಟಲಿಂದನೂ ಕೂಡ ನೀವು ಬೆಳ್ಳುಳ್ಳಿ ಸಿಪ್ಪೆನ ರಿಮೂವ್ ಮಾಡ್ಬೋದು. ಸೊ ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಇಲ್ಲಿ ನೋಡ್ತಾ ಇದ್ದೀರಾ. ಮೊದಲು ಬೆಳ್ಳುಳ್ಳಿನ ಸಿಪ್ಪೆಯಿಂದ ಸಪ್ರೇಟ್ ಮಾಡಿ ಈ ರೀತಿ ಸಪ್ರೇಟ್ ಸಪ್ರೇಟ್ ಆಗಿ ಮಾಡಿಕೊಂಡು ನಂತರ ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ಚನಾ ದಾಲ್ನ ಹಾಕಿ ಬಾಟಲ್ಗೆ ಈ ಬೆಳ್ಳುಳ್ಳಿ ಮತ್ತು ಚನಾ ದಾಲ್ನ ಹಾಕಿ ಚೆನ್ನಾಗಿ ಇದನ್ನ ಶೇಕ್ ಮಾಡ್ಕೊಳ್ಬೇಕು. ಈ ರೀತಿ ಶೇಕ್ ಮಾಡೋದ್ರಿಂದ ಚನಾ ದಾಲ್ ಬೆಳ್ಳುಳ್ಳಿಗೆಲ್ಲನೂ ಟಚ್ ಆಗಿ ಅದರ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಅದು ಬೇಗನೆ ರಿಮೂವ್ ಆಗುತ್ತೆ. ನಂತರ ನೀವು ಇದನ್ನ ಚನಾ ದಾಲ್ ಸಪ್ರೇಟ್, ಬೆಳ್ಳುಳ್ಳಿ ಸಪ್ರೇಟ್ ಮಾಡ್ಕೊಳ್ಬೋದು. ಈಸಿಯಾಗಿ ಇದನ್ನ ಸಪ್ರೇಟ್ ಮಾಡ್ಬೋದು. So don't worry. So ಇವಾಗ ನೋಡ್ತಾ ಇದ್ದೀರಾ, ಈ ಚನಾ ದಾಲ್ ಕೂಡ ಸಪ್ರೇಟ್ ಆಗಿದೆ, ಬೆಳ್ಳುಳ್ಳಿ ಕೂಡ ನೋಡ್ತಾ ಇರ್ಬೋದು. ಇವಾಗ ಬಾಟಲಲ್ಲಿ ಹಾಕಿ ಶೇಕ್ ಮಾಡಿರೋದ್ರಿಂದ ಇದರ ಸ್ಕಿನ್ ಬೇಗನೆ ರಿಮೂವ್ ಆಗುತ್ತೆ. ನೀವು ಕೈಯಿಂದ ಸ್ವಲ್ಪ ಉಜ್ಜಿದ್ರೆ ಸಾಕು, ಈ ಬೆಳ್ಳುಳ್ಳಿ ಸಿಪ್ಪೆ ಬೇಗನೆ ರಿಮೂವ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಎಷ್ಟು ಈಸಿಯಾಗಿ ಈ ಒಂದು ಬೆಳ್ಳುಳ್ಳಿ ಸಿಪ್ಪೆ ರಿಮೂವ್ ಆಗ್ತಾ ಇದೆ ಅಂತ. ಸೊ ಈ ಒಂದು tips ನ ಖಂಡಿತ ಟ್ರೈ ಮಾಡಿ ನೋಡಿ. ಬಾಟಲ್ ಒಳಗಡೆ ಜಸ್ಟ್ ಬೆಳ್ಳುಳ್ಳಿನ ಹಾಕಿ ಈ ರೀತಿ ಶೇಕ್ ಮಾಡೋದ್ರಿಂದ ನೀವು ಕೆ ಜಿಯಷ್ಟು ಬೆಳ್ಳುಳ್ಳಿನ ಸಿಪ್ಪೆನ ಸೆಕೆಂಡ್ಸ್ಗಳಲ್ಲಿ ನೀವು ರಿಮೂವ್ ಮಾಡ್ಕೊಳ್ಬೋದು. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ನೆಕ್ಸ್ಟ್ ಟಿಪ್ ಬಂದು ಇಲ್ಲಿ ನೋಡ್ತಾ ಇರ್ಬೋದು, ಹಿಟ್ಟನ್ನು ಜರಡಿ ಇಟ್ಕೊಳ್ತೀರಾ. ಸೊ ಇಟ್ಕೊಳ್ಬೇಕಾದ್ರೆ ಇದರಲ್ಲಿ ನುಷಿ ಏನಾದರೂ ಇದ್ದರೆ ಈ ರೀತಿ ನೀವು ಜರಡಿ ಇಟ್ಕೊಂಡ್ರೆ ಅದು ಕೆಳಗಡೆ ಬೀಳ್ತಾ ಇರುತ್ತೆ, ಮತ್ತು ಸೊ ಡಬಲ್ ಡಬಲ್ ಕೆಲಸ ಆಗುತ್ತೆ. ಸೊ ಆವಾಗ ನೀವು ಇದನ್ನು ಈ ರೀತಿ ಮಾಡ್ದೇನೆ ಈ ರೀತಿ ಒಂದು ಉದ್ದನ ಗ್ಲಾಸಲ್ಲಿ ಅಥವಾ ಬೌಲಲ್ಲಿ ಹಿಟ್ಟನ್ನು ಹಾಕಿ ನಾವು ವಿಡಿಯೋದಲ್ಲಿ ತೋರಿಸಿದಾಗೇನೆ ನೀವು ಹಿಟ್ಟನ್ನು ಜರಡಿ ಇಟ್ಕೊಂಡ್ರೆ ಅಂದರೆ ಏನಾದರೂ ನುಸಿ ಏನಾದರೂ ಇದ್ರೂ ಕೂಡ ಹಿಟ್ಟು ಕೂಡ ಚೆಲ್ಲೋದಿಲ್ಲ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಅದು ಅಲ್ಲೇ ಕೂತ್ಕೊಂಡು ಬಿಡುತ್ತೆ ನೀಟಾಗಿ. ಸೊ ಈ ರೀತಿಯೂ ಕೂಡ ನೀವು ಜರಡಿ ಹಿಡ್ಕೊಂಡು ಜಾಸ್ತಿ ಟೈಮ್ ಹಿಡಿಯುವಂಥ ಕೆಲಸನ ಕಡಿಮೆ ಸಮಯದಲ್ಲಿ ನೀವು ಮಾಡ್ಕೊಳ್ಬೋದು. ನೀವು ಡೈರೆಕ್ಟಾಗಿ ಹಿಟ್ಟನ್ನು ಹಿಡ್ಕೊಳ್ಳೋಕೆ ಹೋದರೆ ಔಟ್ಸೈಡ್ ಎಲ್ಲ ಚೆಲ್ತಾ ಇರುತ್ತೆ. ಸೊ ಎಷ್ಟು ನೀಟಾಗಿ ಹಿಟ್ಟು ಜರಡಿ ಹಿಡ್ಕೊಂಡ್ವಿ ಅಂತ. ಸೊ ಕ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಎಕ್ಸ್ಟ್ರಾ ವರ್ಕ್ ಕೂಡ ಇರೋದಿಲ್ಲ. ಸೊ ಈ ಒಂದು tips ಕೂಡ ಖಂಡಿತ ಯೂಸ್ಫುಲ್ ಆಗುತ್ತೆ, ಟ್ರೈ ಮಾಡಿ ನೋಡಿ, ಓಕೆನಾ. ಸೊ ಫ್ರೆಂಡ್ಸ್, ನೋಡಿದ್ರಲ್ವ ಇವತ್ತಿನ ಈ ಎಲ್ಲ ಟಿಪ್ಸ್ಗಳು ನಿಮಗೂ ಕೂಡ ಖಂಡಿತ ಯೂಸ್ಫುಲ್ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ನಾಳೆ ಹೊಸ ಟಿಪ್ಸ್ಗಳೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.